Hi, welcome back to my YouTube channel. ಇವತ್ತು ನಾನು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಚಿಕನ್ ಸುಕ್ಕ, ನಾಟಿ ಕೋಳಿ chicken sukka recipe. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಇವಾಗ ನಾನೊಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು, ಒಂದು ಪುಲಾವ್ ತಿಂತೀವಿ ನೋಡಿ, ಆ ಟೇಬಲ್ ಸ್ಪೂನಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಸಾಸಿವೆ ಹಾಗೂ ಮಿಕ್ಸ್ಡ್ ಗರಂ ಮಸಾಲ, ಸೋಂಪು, ಚಕ್ಕೆ, ಲವಂಗ, ಪೆಪ್ಪರ್ಕಾರ್ನ್ಸ್ ಮತ್ತು ಸ್ವಲ್ಪ ಕರಿ ಲೀವ್ಸ್ ಹಾಕಿ ಇದನ್ನು ಡ್ರೈ ಆಗಿ ರೋಸ್ಟ್ ಮಾಡಬೇಕು. ನೋಡಿ ಏನೆಲ್ಲ ಇದೆ ಅಂತ ಗೊತ್ತಾಗುತ್ತಲ್ವಾ. ಸೊ ಇದನ್ನು ಡ್ರೈ ಆಗಿ ರೋಸ್ಟ್ ಮಾಡಬೇಕು, ಏನು ಎಣ್ಣೆ ಹಾಕಬೇಕಂತಿಲ್ಲ. ಸೊ ರೋಸ್ಟ್ ಮಾಡಿದ ನಂತರ ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿ ಇದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿನ ಹಾಕ್ತಿದ್ದೀನಿ. ಇಲ್ಲಿ ಆಲ್ಮೋಸ್ಟು 10-15 ಅಷ್ಟು, 15 ಜಾಸ್ತಿನೇ ಇದೆ. ಸೊ ನೋಡಿ ಇದನ್ನು ಕೂಡ ಡ್ರೈ ಆಗಿ ರೋಸ್ಟ್ ಮಾಡಬೇಕು, ಎಣ್ಣೆ ಹಾಕ್ಲಿಕ್ಕಿಲ್ಲ. ಸೊ ಇವಾಗ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಕೊಕೊನಟ್ ಆಯಿಲ್ನ ಉಪಯೋಗ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರುಳ್ಳಿ, ಚಿಕ್ಕದಿದ್ರೆ 2 ನೀರುಳ್ಳಿ, ದೊಡ್ಡದಿದ್ರೆ ಒಂದು ಸಾಕು. ಸೊ ನಾನಿಲ್ಲಿ ಒಂದು ನೀರುಳ್ಳಿನ ಯೂಸ್ ಮಾಡಿದ್ದೀನಿ. ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿ ಲೀವ್ಸ್ ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಬೇಕು, ಅಂದರೆ ಫ್ರೈ ಮಾಡಬೇಕು ನೀರುಳ್ಳಿ ಎಲ್ಲ ಸಾಫ್ಟ್ ಆಗುವವರೆಗೂ. ಸೊ ಇದನ್ನು ಇವಾಗ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಅಷ್ಟರೊಳಗೆ ನಾನು ಡ್ರೈ ರೋಸ್ಟ್ ಮಾಡಿದ್ದಲ್ವ ಮಸಾಲಸ್, ಸೊ ಅದನ್ನು ನಾನು ಪೌಡರ್ ಮಾಡ್ತೀನಿ ಅಂತ. ಸೊ ಇದು ಮೆಣಸು ದೊಡ್ಡದ್ರಿಂದ ಫಸ್ಟ್ ಮೆಣಸನ್ನ ನಾನು ಪೌಡರ್ ಮಾಡಿ ಇವಾಗ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೊ ಇದು ನಮ್ಮದು ಸುಕ್ಕದ್ದು ಮಸಾಲ. ಓಕೆ, ಚುಕ್ಕ ಏನು ಹೇಳ್ತೀವಿ ನೋಡಿ, ಸುಕ್ಕ ಚುಕ್ಕ, ಸೊ ಅದರದ್ದು ಮಸಾಲ. ಸೊ ಇವಾಗ ನೋಡಿ ಇದು ಕೂಡ ರೆಡಿ ಆಯಿತು. ಸೊ ಇದು ನಾನು ಗ್ಯಾಸ್ ಕೂಡ ಆಫ್ ಮಾಡ್ತೀನಿ. ಸೊ ನೋಡಿ ಪೌಡರ್ ಯಾವ ರೀತಿ ಮಾಡಿದ್ದೀನಿ ಅಂತ. ಇದರಲ್ಲಿ ನಾನು ಫಸ್ಟ್ ಫ್ರೈ ಮಾಡಿದಂತಹ, ಡ್ರೈ ರೋಸ್ಟ್ ಮಾಡಿದಂತಹ ಮಸಾಲಾಸ್. ಇವಾಗ ನಾನು ಚಿಕನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಅರಿಶಿನ ಪೌಡರ್ ಹಾಕಿ ತೊಳೆದೀನಿ, ಯಾಕೆಂದರೆ ಅದರ ಏನದು ವಾಸನೆ ಬರುತ್ತೆ ನೋಡಿ, ಅದು ಹೋಗ್ಲಿ ಅಂತ. ಸೊ ಈಗ ಪೌಡರ್ ಮಾಡಿದ್ದನ್ನು ನಾನು ಒಂದು ಸಪ್ರೇಟ್ ಕಂಟೈನರಲ್ಲಿ ಹಾಕ್ತೀನಿ. ಇವಾಗ ಅದೇ ಮಿಕ್ಸಿಗೆ ನಾವು ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಏನು ಫ್ರೈ ಮಾಡಿದ್ದೀವಿ ನೋಡಿ, ಅದನ್ನು ಕೂಡ ಹಾಕಿ ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ಪಲ್ಪ್, ಸ್ವಲ್ಪ ಅರಿಶಿನ ಪೌಡರ್ ಹಾಕಿ ಗ್ರೈಂಡ್ ಮಾಡ್ತೀನಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಮಣ್ಣಿನ ಪಾತ್ರೆ. ನಾಟಿ ಕೋಳಿ ಹಾಕಿದ್ರಿಂದ ನಾನು ಮಣ್ಣಿನ ಪಾತ್ರೆ ಉಪಯೋಗ ಮಾಡ್ತೀನಿ. ಮಣ್ಣಿನ ಪಾತ್ರೆಗೆ ಸ್ವಲ್ಪ ಕೊಕೊನಟ್ ಆಯಿಲ್ ಮತ್ತು ಸ್ವಲ್ಪ ಗೀಯನ್ನು ಹಾಕಿ ಅದಕ್ಕೆ ಹೋಲ್ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಕರಿ ಲೀವ್ಸ್ ಬೇಕಿದ್ರೆ ಹಾಕೊಳ್ಳಿ, ಕರಿ ಲೀವ್ಸ್ ಇಲ್ಲದ್ರೆ ಬೇಡ. ಹಾಗೂ ನೀರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀರುಳ್ಳಿ ಒಂದು ಕೆಂಪು ಬಣ್ಣ ಬರುವವರೆಗೂ ಫ್ರೈ ಮಾಡಬೇಕು. ಅದ ನಂತರ ನಾವೇನು ಚಿಕನ್ ತೊಳೆದಿಟ್ಟಿದ್ದೀವಿ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ನಾಟಿ ಕೋಳಿ ಆಗಿದ್ರಿಂದ ತುಂಬ ಚೆನ್ನಾಗಿತ್ತು ಚಿಕನ್ ಸುಕ್ಕ, ನೀವು ಟ್ರೈ ಮಾಡಿ. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಕೂಡ ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೂ ನಾವು ನೀರುಳ್ಳಿ ಪೇಸ್ಟ್ ಏನು ಮಾಡಿದ್ವಿ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ ಚಿಕನ್ನ.
ಸೊ ಈ ರೆಸಿಪಿ ತುಂಬಾ ಚೆನ್ನಾಗಿತ್ತು, ನೀವು ಟ್ರೈ ಮಾಡಲೇಬೇಕು. ಆ್ಯಂಡ್ ಇದಕ್ಕೆ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರನ್ನು ಹಾಕಿ ಇವಾಗ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಅಂತ. ಸೊ ಚಿಕ್ಕ ಕೋಳಿ ಇದ್ರಿಂದ ಮಾಂಸ ಬೇಗನೆ ಕೂಡ ಕುಕ್ ಆಯಿತು. ಇಲ್ಲಾಂದರೆ ಕುಕ್ಕರಲ್ಲಿ ಇಡಬೇಕಾಗುತ್ತೆ. ಸೊ ನಾನಲ್ಲಿ ಕುಕ್ಕರಲ್ಲಿ ಇಡಲಿಲ್ಲ. ಸೊ ಚಿಕನ್ ಬೇಯ್ತಾ ಇರಲಿ. ಇನ್ನೊಂದು ಪ್ಯಾನಲ್ಲಿ ನಾನು ಕೊಕೊನಟ್ ಕೂಡ ನಾನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಕೊಕೊನಟ್ಗೆ ಸ್ವಲ್ಪ ಅರಿಶಿನ ಪೌಡರ್ ಹಾಗೂ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದೊಂದು ಪರಿಮಳ ಬರುತ್ತೆ. ಸೊ ಆ ಪರಿಮಳ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಇಲ್ಲಿ ನಾನು ಸುಕ್ಕ ಮಸಾಲಕ್ಕೆ ನಾನು ಏನು ಪೌಡರ್ ಮಾಡಿಟ್ಟಿದ್ದೆ ನೋಡಿ ಮಸಾಲ, ಆ ಪೌಡರ್ ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು 2-3 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಪೌಡರ್ ಹಾಕಿ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ನೋಡಿ. ಆಮೇಲೆ ನೀವು ಪೌಡರ್ ಹಾಕ್ಬೋದು, ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು. ಫಸ್ಟ್ ಅದು ಬೇಯಿಸ್ಲಿಕ್ಕೆ ನಾನು ಹಾಕಿದಾಗ ಅದೊಂಥರ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ನಾನು ಪೌಡರ್ ಕೂಡ ಹಾಕಿದ್ದೀನಿ, ಆಮೇಲೆ ಉಪ್ಪು ಕೂಡ ಹಾಕಿದ್ದೀನಿ. ಸೊ ನೀರು ಕೂಡ ಹಾಕಿದ್ದೀನಿ, ಎಷ್ಟು ಬೇಕು ಅಷ್ಟು ನೀರು ಕೂಡ ಹಾಕಿ ವಾಪಸ್ ನಾನು ಬೇಯಿಸ್ಲಿಕ್ಕೆ ಇಡ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಚಿಕನ್ ಕೂಡ ಬೆಂದಿದೆ. ಇವಾಗ ನಾನೇನು ಫ್ರೈ ಮಾಡಿಟ್ಟಂತಹ ಕೊಕೊನಟ್ ಕೂಡ ಹಾಕ್ತಾ ಇದ್ದೀನಿ. ಸೊ ಈ ರೆಸಿಪಿ ತುಂಬಾ ಚೆನ್ನಾಗಿತ್ತು. ಸೊ ಪ್ಲೀಸ್ ಟ್ರೈ ಮಾಡಿ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೆ ನಾನು ಯಾವುದು ಡಿಶಸ್ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಸೊ ಫ್ಲೇವರಿಗೋಸ್ಕರ. ಸೊ ಚೆನ್ನಾಗಿರುತ್ತೆ ನೋಡಿ ಯಾವ ರೀತಿ ಕಾಣ್ತಿದೆ ಅಂತ. ಸೊ ಇದು ನಾಟಿ ಕೋಳಿ ಚಿಕನ್ ಸುಕ್ಕ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಬೇಕು. ಸೊ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ. Thank you, bye.